ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಅಲೈ ದರ್ವಾಜ ಯಾವ ಮನೆತನಕ್ಕೆ ಸೇರಿದ ಸ್ಮಾರಕ? ಉತ್ತರ ಖಿಲ್ಜಿ. ಮುಂದಿನ ಪ್ರಶ್ನೆ, ಯಾವ ಮೊಘಲ್ ದೊರೆಗಳು ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಆಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿ ಪರಿಚಯಿಸಿದರು? ಉತ್ತರ ಔರಂಗಜೇಬ್. ಮೂರನೇ ಪ್ರಶ್ನೆ, ಆಗ್ರಾ ನಗರದಲ್ಲಿ ಚಿನ್ನದ ನ್ಯಾಯದ ಘಂಟೆಯನ್ನು ಹಾಕಿಸಿದವನು? ಉತ್ತರ ಜಹಾಂಗೀರ್. ಮುಂದಿನ ಪ್ರಶ್ನೆ, ಯಾರ ಆಳ್ವಿಕೆಯ ಕಾಲವನ್ನು ವರ್ಣಚಿತ್ರಕಲೆಯ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ? ಉತ್ತರ ಜಹಾಂಗೀರ್. ಮುಂದಿನ ಪ್ರಶ್ನೆ, ಮರಾಠರಲ್ಲಿ ಪ್ರಧಾನಮಂತ್ರಿ ಸ್ಥಾನವನ್ನು ನೋಡುತ್ತಿದ್ದವರು? ಉತ್ತರ ಪೇಶ್ವೆಗಳು. ಮುಂದಿನ ಪ್ರಶ್ನೆ, ಬೆಸ್ಸಿನ್ ಒಪ್ಪಂದದ ಪ್ರಕಾರ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದವನು? ಉತ್ತರ ಎರಡನೇ ಬಾಜಿರಾವ್. ಮುಂದಿನ ಪ್ರಶ್ನೆ, ಮುಹಿಯುದ್ದೀನ್ ಮಹಮ್ಮದ್ ಇದು ಯಾವ ದೊರೆಯ ಪೂರ್ಣ ಹೆಸರು? ಉತ್ತರ ಔರಂಗಜೇಬ್. ಮುಂದಿನ ಪ್ರಶ್ನೆ, ಗಂಡಬೇರುಂಡ ಎಂಬ ಬಿರುದು ಧರಿಸಿದ್ದ ಕನ್ನಡದ ಮೊದಲ ರಾಜ? ಉತ್ತರ ಎರಡನೇ ವೀರಬಲ್ಲಾಳ. ಮುಂದಿನ ಪ್ರಶ್ನೆ, ಮೀರತ್ನಲ್ಲಿ ನಡೆದ ಬಂಡಾಯದ ನಾಯಕತ್ವ ವಹಿಸಿದ್ದವರು? ಉತ್ತರ ಮಂಗಳ ಪಾಂಡೆ. ಮುಂದಿನ ಪ್ರಶ್ನೆ, ಯಾವ ದೊರೆಯು ಪಾರಿವಾಳದ ಆಟಕ್ಕೆ ಇಷ್ಕ್ ಬಾಜಿ ಎಂಬ ಪದ ನೀಡಿದನು? ಉತ್ತರ ಅಕ್ಬರ್. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.